ನೋಡಿ, ಇವರಿಗೆ ಇಷ್ಟೊಂದು ಅದ್ಭುತ ಆಸ್ಪತ್ರೆ ಇಟ್ಕೊಂಡು ನಾಲ್ಕು ನಾಲ್ಕು ವರ್ಷದಿಂದ ಇದನ್ನು ವೇಸ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಏನು ಮಾಡಬೇಕು ಇವ್ರನ್ನ? ಏನು ಮಾಡಬೇಕು ಇವ್ರನ್ನ? ಇವರ ಕಿತ್ತೋಗಿರೋ ಕ್ರೆಡಿಟ್ ವಾರ್ಗೆ ನೀವು ಗೆದ್ದರೆಷ್ಟು, ಬಿಟ್ಟರೆಷ್ಟು, ಹಾಳಾಗೋದ್ರೆಷ್ಟು ನಿಮಗೆ. ನೀವು MLAಗಳು ಒಳ್ಳೆ ಕೆಲಸ ಮಾಡ್ತೀರಾ, ಜೊತೆಗೆ ಬನ್ನಿ. ಒಮ್ಮೆ ನೀವು ಗೆಲ್ತೀರಿ, ಅವ್ರು ಗೆಲ್ತೀರಿ, ಯಾರಾದರೂ ಆಗಲಿ. ಏನು ಆಸ್ಪತ್ರೆ ಒಂದೇ ಇರೋದಾ ನಿಮ್ಮ ಸೇವೆಗಳಿಗೆ? ನೀವು ಹೆಂಗೆ ಏನು ಧೀರಜ್ ಮುನ್ರಾಜು ಮನೆಯಿಂದ ತಂದ್ರ ಅಥವಾ ವೆಂಕಟರಮಣಯ್ಯ ಮನೆಯಿಂದ ತಂದ್ರ 1 ರೂಪಾಯಿ ಇದಕ್ಕೆ? ನಮ್ಮದೇ ತೆರಿಗೆ ದುಡ್ಡು ತಾನೇ. ನೀವೇನೋ MLA ಮಾಡಿದೀವಪ್ಪ, ನಿಮಗೆ ಫೆಸಿಲಿಟೀಸ್ ಇದೆ, ಮಾಡೋದು ಬಿಟ್ಬಿಟ್ಟು ಇನ್ನೂ ಸೋತಾಗ ಗೆದ್ದಾಗ ಮತ್ತೊಂದು ಮಾಡ್ತೀವಿ. ಹುಷಾರ್, ನಿಮ್ಮಂಥವ್ರು ಬೇಕೇ ಆಗಿಲ್ಲ, ಕಿತ್ತು ಬಿಸಾಕ್ಬಿಡ್ತೀವಿ ನಿಮ್ಮಂಥವ್ರನ್ನ. ಹಾಲಿ ಇರಲಿ ಮಾಜಿ ಇರಲಿ. ಹಾಂ, ESI ಆಸ್ಪತ್ರೆ ಬಹುಮಹಡಿ 96 ಕೋಟಿ ರೂಪಾಯಿ ಸರ್, 96 ಕೋಟಿ ರೂಪಾಯಿ 2020ಕ್ಕೆ ಕಂಪ್ಲೀಟ್ ಆಗಿದೆ. ಓಕೆ, ಅಲ್ಲಿ ಆ ಸಂದರ್ಭದಲ್ಲಿ ಯಾವುದು ಇದಿತ್ತು, ಏನೋ ಕೊರೋನಾ ಇತ್ತು, ಮತ್ತೊಂದಿತ್ತು, ಆಯ್ತಲ್ಲ. ಈಗಲಾದರೂ ಓಪನ್ ಮಾಡ್ಬೋದಲ್ಲ. 3 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಮೇಂಟೆನೆನ್ಸ್ಗೆ. ಪಾಪ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. 3 ಲಕ್ಷ ಕೊಡ್ರಪ್ಪ. ನೋಡಿ, doddaballapur bashettihalli ಕೈಗಾರಿಕಾ ಪ್ರದೇಶದ ESI 96 ಕೋಟಿ ವೆಚ್ಚದ 100 ಬೆಡ್ಗಳ ESI ಆಸ್ಪತ್ರೆ ಮೇಂಟೆನೆನ್ಸ್ ಪಾಪ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಮಸ್ಕಾರ ಮಾಡಬೇಕು. 2020ರಲ್ಲಿ ಪೂರ್ಣಗೊಂಡಿದ್ದ ಕಟ್ಟಡ ಇನ್ನೂ ಉದ್ಘಾಟನೆ ಆಗಿಲ್ಲ. 2013ರಲ್ಲಿ CM Siddaramaiah ಶಂಕುಸ್ಥಾಪನೆ ಮಾಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ಮಿಕ ಸಚಿವರಾಗಿರ್ತಾರೆ. ಕಾರ್ಮಿಕ ಸಚಿವರಾಗಿದ್ದಾಗ you believe it or not, 1,000 ಕೋಟಿ ಅಷ್ಟೇನು ಎಕ್ಸ್ಟ್ರಾ ಒಂದು ದುಡ್ಡು ತೊಗೊಂಬರ್ತಾರೆ. ನಾವು ಎಂಥ ಗತಿಗೆಟ್ಟವರು ಅಂತಂದರೆ ನಮ್ಮ ಸರ್ಕಾರ ಸಮ್ಟೈಮ್ಸ್, ಸರ್ಕಾರ ಅಂತಂದರೆ ಯಾರೆಲ್ಲ ನೀವು ಆಳ್ವಿಕೆ ಮಾಡಿರ್ತೀರಿ, 1,000 ಕೋಟಿಯಲ್ಲಿ 4 ಕೋಟಿ ಮಾತ್ರ ಖರ್ಚು ಮಾಡುತ್ತೆ. 996 ವಾಪಸ್ ಹೋಗುತ್ತೆ ದುಡ್ಡು. ನನಗೀಗಲೂ ನೆನಪಿದೆ, ಈಗಲೂ ನೆನಪಿದೆ. ಕಾರ್ಮಿಕ ಸಚಿವರಾಗಿ ಮಲ್ಲಿಕಾರ್ಜುನ ಖರ್ಗೆ ಒಂದು ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ ಇಲ್ಲಿಗೆ. ನಾವು ನಮ್ಮ ರಾಜಕಾರಣಿಗಳಿಗೆ ಈ ಏನಂತಾರೆ ಅದಕ್ಕೆ ಪ್ಲ್ಯಾನ್ಸ್ ಇದೆಲ್ಲ ಗೊತ್ತೇ ಇರೋದಿಲ್ಲ. ಎಲ್ಲಿ ಯಾರ ಹತ್ರ ಜಗಳ ಮಾಡಿಸೋದು, ಹಿಂದೂ ಮುಸ್ಲಿಂ ಜಗಳ ಮಾಡಿಸೋದು, ಆಮೇಲೆ ಜಾತಿ ಜಗಳ ಮಾಡಿಸೋದು, ಜಾತಿ ಎಣಿಕೆ ಮಾಡಿಸೋದು, ಇದು ಬಿಟ್ಟರೆ ನೀತಿ ನಿಯಮ ಅಂತಿರತ್ತಲ್ಲ. ಓ, ಇಷ್ಟು ಕೋಟಿ ಬಂದಿದೆ, ಹೆಂಗೆ ಅದನ್ನು ತಗೊಳ್ಳೋದು ದುಡ್ಡನ್ನು, ಕೇಂದ್ರದಿಂದ ಏನೆಲ್ಲ ಫೆಸಿಲಿಟೀಸ್ ಇದೆ ನನ್ನ ಕ್ಷೇತ್ರಕ್ಕೆ, ಒಬ್ಬನಿಗೂ ಇಲ್ಲ. ಎಲ್ಲ ಬಿಲ್ಡರ್ಗಳನ್ನೆಲ್ಲ ತಂದು ನೀವು MLA MP minister ಮಾಡಿದರೆ ಎಲ್ಲಿರುತ್ತೆ ಸರ್? ಈ ನಾಡಿನ ಬಗ್ಗೆ ಒಂದು ಪ್ರೀತಿ ಇರಬೇಕಲ್ಲ. ಆ ನಾಡಿನ ಬಗ್ಗೆ ಪ್ರೀತಿ ಇದ್ದವ್ರು ಓಟಿಗೆ ನಿಂತರೆ ಅವ್ರು ಗೆಲ್ಲಬೇಕಲ್ಲ, ಸೋಲ್ತಾರೆ. ಯಾರೆಲ್ಲ ಇದೆ ನೋಡಿ, 50,000ಕ್ಕೂ ಹೆಚ್ಚು ಕಾರ್ಮಿಕರಿದ್ದಾರೆ bashettihalli ಕೈಗಾರಿಕಾ ಪ್ರದೇಶದಲ್ಲಿ. ಅವರೆಲ್ಲ ಅನಾರೋಗ್ಯಕ್ಕೀಡಾದರೆ ರಾಜಾಜಿನಗರ ESIಗೆ ಬರಬೇಕು. ಯಾಕೆ ಬರಬೇಕು ಅಷ್ಟು ದೂರದಿಂದ? ಅಲ್ಲಿ ಕನ್ನಡ ಸಂಘಟನೆಗಳು ಸ್ವಲ್ಪ ಒಂದು ಧ್ವನಿ ಎತ್ತಿದೆ, ಆ ಧ್ವನಿಗೆ ಭಾಳ ದೊಡ್ಡ ಧ್ವನಿಯಾಗಿ ನಾವು ನಿಲ್ತಾ ಇದ್ದೀವಿ. ಯಾರೇ ಬರೀ ಸರ್, ನಮಗಂತೂ ಅದು ಬೇಕಾಗಿಲ್ಲ. ನೀವು ಕನ್ನಡ ಸಂಘಟನೆನ, ದಲಿತ ಸಂಘರ್ಷ ಸಮಿತಿನ, ನೀವು BJPನ, ನೀವು ಕಾಂಗ್ರೆಸ್ಸಾ, ಮತ್ತೊಂದಾ ಮಗದೊಂದಾ, ಸಮಾಜಕ್ಕೆ ಒಳ್ಳೆಯದು ಮಾಡೋದಕ್ಕೆ ನೀವು ಮುಂದೆ ಬಂದರೆ ನೀವು ಒಕ್ಕಲಿಗರಾ, ನೀವು ಲಿಂಗಾಯತರ, ನೀವು ಆ ಸಂಘಟನೆ ಇದೆಯಾ, ಸಮಾಜದ ಒಳಿತಿಗಾಗಿ ನೀವು ಮುಂದೆ ಬಂದರೆ ನಾವು ನಿಮ್ಮ ಜೊತೆ ನಿಲ್ತೇವೆ. ನೀವು ಸಮ್ಟೈಮ್ಸ್ ಕೇಳ್ಬೋದು, ಈಗ ಲಿಂಗಾಯತರ ಒಕ್ಕೂಟ ಒಂದು ಬರುತ್ತಪ್ಪ, ಲಿಂಗಾಯತರಿಗಾಗಿ ಮಾಡುವಂಥ ಕೆಲಸಗಳಿಗೆ ನೀವು ಸಪೋರ್ಟ್ ಮಾಡ್ತೀವಿ. ಯಾಕಂದರೆ ಆ ಸಮುದಾಯಕ್ಕೆ ಲಾಭ ಆಯ್ತಲ್ಲ. ಆ ಸಮುದಾಯ ಯಾರು? ನಮ್ಮ ಸಮಾಜನೇ ಅಲ್ವಾ? ದಲಿತ ಸಮುದಾಯ ಯಾರು? ಆ ಸಮಾಜ ನಮ್ಮ ಸಮಾಜನೇ ಅಲ್ವಾ? ಅಷ್ಟೇ ನಮಗಿರುವಂಥದ್ದು. ಓಕೆ, ಯಾರೆಲ್ಲ ಇದ್ದಾರೆ? ವಿಭಾ ವಿದ್ಯಾ ರಾಥೋಡ್ ತಹಶೀಲ್ದಾರ್ ಮೇಡಮ್, ನಿಮ್ಮ ಗಮನಕ್ಕಿದೆಯಾ ಅಥವಾ ಇದು ಕ್ರೆಡಿಟ್ ವಾರ? ಕ್ರೆಡಿಟ್ ವಾರ ಆದರೆ ಆಯಾಯ ತಾಲೂಕು ದಂಡಾಧಿಕಾರಿಗಳಿಗೂ ಕೆಲವು ಅಧಿಕಾರ ಇರುತ್ತಲ್ಲ ನೋಡಿ, ಆಗಲೇಬೇಕು ಇಷ್ಟು ದಿನದೊಳಗಾಗಿ, ನೀವು ಬಂದಿಲ್ಲ ಅಂತಂದರೆ ನೀವೇ ಮಾಡ್ಬೋದಲ್ಲ ಅಧಿಕಾರಿಗಳೇ ಅಲ್ವಾ? ಧೀರಜ್ ಮುನಿರಾಜು ಶಾಸಕರು, ಹೊಸ ಶಾಸಕರಿದ್ದೀರಿ, BJP ಶಾಸಕರಿದ್ದೀರಿ, ಈ ಹಿಂದೆ ಇದ್ದವರು ಕಾಂಗ್ರೆಸ್ ಶಾಸಕರು, ಅವರಿಂದ ಆಯಿತೋ ಇವರಿಂದ ಆಯಿತೋ ಬೇರೆ ವಿಚಾರ. ಇಬ್ಬರು ಜೊತೆಯಾಗಿ ಹೋಗಿ ಬೇಕಿದ್ರೆ ಅವರಿಂದಲೂ ಕೂಡ ಹೆಲ್ಪ್ ಆಗಿದ್ದರೆ ಬಿಡಬೇಡಿ ಯಾರನ್ನು ಕೂಡ. ನಿಮ್ಮ ಸಮಾಜಕ್ಕಾಗಿ ಮಾಡಿ, ಆ ಕ್ಷೇತ್ರಕ್ಕಾಗಿ ಮಾಡಿ. ಹಾಂ, ಆಮೇಲೆ ವೆಂಕಟರಮಣಯ್ಯ ಅವರೇ, ನೀವು ನಿಮ್ಮ ಕ್ರೆಡಿಟ್ ಬೇಕು ಅಂತ ಕಾಯ್ತಾ ಇದ್ದರೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಅಂಥೇಳಿ ಮಾತಾಡಿ, ಅಲ್ಲಿ ಜೊತೆಯಾಗಿ ಕೂತು ಮಾತಾಡಿ. ಈ ಹಿಂದೆ ಬೆಳ್ತಂಗಡಿಯಲ್ಲಿ ಈಗ ಪೂಂಜಾ ಅಲ್ವಾ ಅಲ್ಲಿ MLA, ಹಿಂದೆ ಬಂಗೇರಿದ್ರು, ಬಂಗೇರು ತೀರ್ಕೊಂಡ್ರು ಇತ್ತೀಚೆಗೆ. ಆ ಒಂದು ದೇವಸ್ಥಾನದ ಒಂದು ವಿಚಾರ ಇತ್ತಲ್ಲಿ, ಒಂದು ದೇವಸ್ಥಾನದ ಬಂಗೇರ ಅದಕ್ಕೆ ಮೇಯ್ನು ಟ್ರಸ್ಟಿ ಗಿಸ್ಟಿ ಅಧ್ಯಕ್ಷರೆಲ್ಲ ಆಗಿದ್ದರು. ಅದಕ್ಕೊಂದು 50 ಲಕ್ಷ ಬೇಕಾಗಿತ್ತು ಯಾವುದೋ ಒಂದು ಕಾರ್ಯಕ್ರಮಕ್ಕೆ. ಬಂಗೇರರು ಮತ್ತು ಪೂಂಜಾ ಪರಸ್ಪರ ಎದುರಾಳಿಗಳವರು, ಒಬ್ಬರು ಕಾಂಗ್ರೆಸ್, ಒಬ್ಬರು BJP. ನನಗೀಗಲೂ ನೆನಪಿದೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಇಬ್ಬರು ಬರ್ತಾರೆ. ಯಾಕಂದರೆ ಪೂಂಜಾ ಅವರಿಗಿಂತಲೂ ಬಂಗೇರರು ಯಡಿಯೂರಪ್ಪನವರಿಗೆ ಬಹಳ ಒಳ್ಳೆ ಫ್ರೆಂಡು. ಯಾಕಂದರೆ ಅದೇ ಬಂಗೇರರು ಮೊದಲು BJPಯಲ್ಲಿದ್ದರು, ಹಾಗಾಗಿ ಫ್ರೆಂಡು 50 ಲಕ್ಷ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ, ಈಗ ಮಾಜಿ ಶಾಸಕ ವೆಂಕಟರಮಣಯ್ಯ ಅವರಿದ್ದಾರೆ. ವೆಂಕಟರಮಣಯ್ಯ ಸರ್ ನಮಸ್ತೆ.
ಹಾ, ನಮಸ್ಕಾರ.
ಸರ್, ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕಾಂಟ್ರಿಬ್ಯೂಷನ್ ಇದಕ್ಕಿರ್ಬೋದು ಬಹಳ ದೊಡ್ಡ ಮಟ್ಟದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಕಾಂಟ್ರಿಬ್ಯೂಷನ್ ಇದೆ, ಕಾಂಗ್ರೆಸ್ ಸರ್ಕಾರದ ಕಾಂಟ್ರಿಬ್ಯೂಷನ್ ಇದೆ,
ಹೌದು. ಹೌದು, ನಮ್ಮ ವೀರಪ್ಪ ಮೊಯ್ಲಿಯವ್ರ ಕಾಂಟ್ರಿಬ್ಯೂಷನ್ ಇದೆ, ಸಿದ್ದರಾಮಯ್ಯ ಸಾಹೇಬರ ಕಾಂಟ್ರಿಬ್ಯೂಷನ್ ಇದೆ.
ಇರಲಿ. ಈಗ ಹಾಲಿ ಶಾಸಕರಲ್ಲಿ BJP ಇರೋದು.
ಹೌದಾಗ್ಲಿ.
ನಮಗೆ ಕೇಳಿ ಬರ್ತಿರೋ ಮಾತೇನಪ್ಪ ಅಂತಂದರೆ ಕ್ರೆಡಿಟ್ ವಾರಿಂದಾಗಿ ಇದು ಉದ್ಘಾಟನೆ ಆಗ್ತಾ ಇಲ್ಲ ಅಂತೇಳಿ.
ಇಲ್ಲ ಇಲ್ಲ, ಯಾವ ಕ್ರೆಡಿಟ್ ನಾವು ಅಭಿವೃದ್ಧಿ ಕೆಲಸಕ್ಕೆ ನಾವ್ಯಾವುದು ಅಡಚಣೆ ಮಾಡೋದಿಲ್ಲ.
ಓಕೆ, ಹಾಂ,
ಸಾರ್ವಜನಿಕರಿಗೆ, ಕಾರ್ಮಿಕರಿಗೆ ತಲುಪುವಂಥದ್ದಕ್ಕೆ ನಾವು ಅಡಚಣೆ ಮಾಡೋದಿಲ್ಲ.
ಓಕೆ, ಹ್ಞೂ ಹ್ಞೂ
ನಾವು ಇದು ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ BJP ಸರ್ಕಾರ ಹಚ್ಚೆ ದಿನ ಹಚ್ಚೆ ದಿನ ಅಂತ ಹೇಳಿ ಇವತ್ತು ಅಧಿಕಾರ ನಡೆಸ್ತಾ ಇದೆಯಲ್ಲ, ಅದು ಅವರ
ಹ್ಞೂ
ಇದಕ್ಕೆ ಒಳಪಡುತ್ತೆ ಇದು.
ಓಕೆ.
ಇವತ್ತು 90% ಕೆಲಸ ಮುಗಿದಿದೆ.
ಹ್ಞೂ ಹ್ಞೂ
ನಮ್ಮ ಅವಧಿನಲ್ಲೇ, 10 ವರ್ಷ ಅವಧಿನಲ್ಲೇ ಮುಗಿದಿತ್ತು ಅದು.
ಹ್ಞೂ ಹ್ಞೂ
ನಾವು ಆಡಳಿತ ಪಕ್ಷದಲ್ಲಿ 5 ವರ್ಷ MLA Siddaramaiah ನೇತೃತ್ವ ಕಾಂಗ್ರೆಸ್ ಸರ್ಕಾರದಲ್ಲಿ, ಇನ್ನು 5 ವರ್ಷ, 1 ವರ್ಷ ಸರ್ಕಾರ ಇತ್ತು ನಮ್ಮದು ಸಮ್ಮಿಶ್ರ ಸರ್ಕಾರ,
ಸರಿ. ಹ್ಞೂ ಹ್ಞೂ
ಅದರಲ್ಲೂ ಸಹ ಕೆಲಸ ಮಾಡಿದ್ದೀವಿ, ಆಗಿದೆ.
ಓಕೆ.
ಇವತ್ತು ಆ ಕೇಂದ್ರ ಸರ್ಕಾರದ ಕಾರ್ಮಿಕ ಸಚಿವರು, ಕೇಂದ್ರದಲ್ಲಿರ್ತಕ್ಕಂಥ ನಾಯಕರು ಅದರ ಬಗ್ಗೆ ಗಮನ ತಗೊಂಡು ಕಾರ್ಮಿಕರಿಗೆ, ಬಡವರಿಗೆ ಅದು ಎಷ್ಟು ಬೇಗ ಆಗ್ತದೋ ಅದು ಅವರ ಕೈಲಿದೆ. ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೆ, ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ತಂದೆ, ನಮ್ಮ ಕಾರ್ಮಿಕ ಸಚಿವರು ಗಮನಕ್ಕೆ ತಗೊಂಬಂದೆ.
ಹ್ಞೂ ಓ
ತಂದಾಗ ಅವರು ಕೇಂದ್ರದವರು ಯಾವುದೇ ಸ್ಪಂದಿಸ್ತಾ ಇಲ್ಲ. ನಮ್ಮ ಕಾರ್ಮಿಕ ಸಚಿವರು ಸುಮಾರು ಲೆಟರ್ಗಳು ಬರೆದಿದ್ದಾರೆ, ಇದಾದಷ್ಟು ಬೇಗ ಕಾರ್ಮಿಕರಿಗೆ ನಾವು ಹಸ್ತಾಂತರ
ಓಕೆ. ಸೊ ನಿಮ್ಮದೇನು ಕ್ರೆಡಿಟ್ ವಾರ್ ಇಲ್ಲ ಸರ್ ಆಗಿದ್ರೆ?
ನಮ್ದೇನಿಲ್ಲ ಸರ್, ಯಾವುದೇ ತಾಲೂಕಿನ ಅಭಿವೃದ್ಧಿ ಪರವಾಗಿ ನಾವು ಯಾವುದೇ ನಮ್ಮದು ವಾರಿಲ್ಲ ನಮ್ದು.
ಜನಗಳಿಗೆ ಸಿಕ್ಕಿದ್ರೆ ಸಾಕು, BJP ಆಗಲಿ ಕಾಂಗ್ರೆಸ್ ಆಗಲಿ ಯಾರೇ ಆಗಲಿ ಜನ ಕೊಟ್ಟರೆ ಆಯಿತು. ಓಕೆ. ಈ ಸಂದರ್ಭದಲ್ಲಿ ನೀವು ನನಗೆ ನಾನು ಕೂಡ ಇದನ್ನು ನೆನೆಸ್ಕೋಬೇಕು, ಯಾಕೆಂದರೆ ವೀರಪ್ಪ ಮೊಯ್ಲಿ ವಿಚಾರ ಹೇಳಿದ್ರಿ, ದಯವಿಟ್ಟು ಹೇಳಿ ಅದು ಹೆಂಗೆ ಅಂತ.
ಏನು
ಅಲ್ಲ, ವೀರಪ್ಪ ಮೊಯ್ಲಿ ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಕೂಡ ಹೇಳಿದ್ರಿ.
ವೀರಪ್ಪ ಮೊಯ್ಲಿ ಅವರು ನಾವು 13ರಲ್ಲಿದ್ದಾಗ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ.
Yes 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 yes
ಇವತ್ತು ಅವರಲ್ಲಿ ಆದಾಗ ಇವತ್ತು ನಮ್ಮ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಒತ್ತು ಕೊಟ್ಟಿದ್ದಾರೆ.
yes.
ಇವತ್ತೇನಾದರೂ ಯಲಹಂಕ, doddaballapur, ಹಿಂದೂಪುರದ ರಸ್ತೆ ಆಗಬೇಕಾದ್ರೆ ಅವರ ಒಂದು ಮಾರ್ಗದರ್ಶನ ನಮ್ದೊಂದು.
ಇಲ್ಲ, ಖಂಡಿತ ಖಂಡಿತ. Thank you sir, thank you Venkataramanaiah ಅವರೇ.